ಎಲ್ರಿಗೂ ನಮಸ್ಕಾರ. ಇವತ್ತು ಗೊತ್ತಿದೆಯಲ್ಲ ವಿಷಯ, ಭಾನುವಾರ ಬೆಳಗ್ಗೆ ಎದ್ದ ತಕ್ಷಣ ನಮಗೆ ಕಂಡಿದ್ದೆ ಮಂಜು. ರಗ್ ಮೇಲೆ ರಗ್ ಬಿದ್ದರೂ ಚಳಿ ಮಾತ್ರ ಹೋಗ್ತಾ ಇರಲಿಲ್ಲ. ಆ ಎದ್ದ ತಕ್ಷಣ ಕುಡಿದ್ವಿ ಒಂದು ಸ್ಟ್ರಾಂಗ್ ಕಾಫಿ. ಕುಡಿದ ತಕ್ಷಣವೇ ಹೊರಟಿದ್ದು ಚಿಕನ್ ತರೋಣ ಅಂತ. ಭಾನುವಾರವಲ್ಲ ಗೈಸ್, ಅದಕ್ಕೋಸ್ಕರ ಚಿಕನಲ್ಲಿ ಮಾಡಬೇಕು ಅಂದ್ಕೊಂಡಿದ್ದು ಬಿರಿಯಾನಿ. ಆದರೆ ನಾವು ಮಾಡೋದೆಲ್ಲ ಒಂದೇ ಥರ ಇರುತ್ತೆ. ವೆಜಿಟೇಬಲ್ಸ್ ಹಾಕಿದರೆ ಪಲಾವು, ಚಿಕನ್ ಹಾಕಿದರೆ ಬಿರಿಯಾನಿ. ಅದೇ ನಮ್ಮ ಸ್ಟೈಲು, ಬ್ಯಾಚುಲರ್ ಸ್ಟೈಲು. ಆದರೂ ಪರವಾಗಿರಲಿಲ್ಲ, ಚೆನ್ನಾಗೇ ಇತ್ತು ಬಿರಿಯಾನಿ. ಅದಾದಮೇಲೆ ಹೊರಟಿದ್ದೆ ಮೂವಿಗೆ. ಹೊರಟ ತಕ್ಷಣ ಬಂದಿದ್ದೇವೆ ಹೊಸ ರೋಡ್ ಬಸ್ ಸ್ಟ್ಯಾಂಡ್ಗೆ. ಅಲ್ಲೊಬ್ಬ ಬಸ್ ಅವನು ನಿಲ್ಲಿಸಿದಾನೆ ನಮ್ಮನ್ನೇ ನೋಡ್ಬಿಟ್ಟು ಹತ್ತಿಸ್ಕೊಳ್ಳೋಣ ಅಂತ. ಆದರೆ ನಾವು ಹೋಗೋದು ಬೇಡ ಹೋಗೋದು ಬೇಡ ಅನ್ಕೊಂತ ನಿಂತ್ಕೊಂಡ್ವಿ. ಅವನು ನಿಲ್ಸೋದು ಹೋಗೋದು ನಿಲ್ಸೋದು ಮಾಡೋದು ಮಾಡಿ ಅವನು ಹೊರಟೆ ಹೋದ, ನಾವು ಇಲ್ಲೇ ನಿಂತ್ಕೊಂಡ್ವಿ. ಅದಾದಮೇಲೆ ಕಾಯ್ತಾ ನಿಂತ್ಕೊಂಡ್ವಿ ಯಾವ್ದಾರ ಬಸ್ ಬರುತ್ತೆ ಇನ್ನೊಂದು ಅಂತ. ಭಾನುವಾರ ಮಾರ್ನಿಂಗ್ ಬಸ್ಸಿಗೇನು ಬರ ಇರಲ್ಲ, ಖಾಲಿ ಇರುತ್ತೆ, ರೋಡೆಲ್ಲ ಖಾಲಿ ಇರ್ತವೆ. ಅದಂದ ತಕ್ಷಣವೇ ಬಂತು ನೋಡ್ರಿ ಇನ್ನೊಂದು ಬಸ್ಸು. ಅದನ್ನು ಹತ್ತೋಣ ಅಂತ ರೆಡಿ ಆದ್ವಿ. ಖಾಲಿ ಇದ್ದು ಸೀಟೆಲ್ಲ. ಮುಂದೆ ಹತ್ತೋಣ ಅಂತ ಹೊರಟ್ವಿ. ಮುಂದೆನೇ ಹತ್ಕೊಂಡೆ. ಆದರೂ ಒಂದು ಕನ್ಫ್ಯೂಸ್ ಇತ್ತು, ಹಿಂದೆ ಹತ್ತೋಣ ಮುಂದೆ ಹತ್ತೋಣ ಅಂತ. ಆದರೂ ಪರವಾಗಿಲ್ಲ ನಡೆಯುತ್ತೆ ಅಂತ ಮುಂದೆನೇ ಹತ್ತಿದ್ವಿ. ಮುಂದೆ ಹತ್ಬಿಟ್ಟು ಹಿಂದೆ ಕೂತ್ಕೊಳ್ಳೋಣ ಅಂತ ಹೊರಟೆ. ಮುಂದೆ ಸ್ವಲ್ಪ ವೀಡಿಯೋ ಮಾಡೋಣ, ನಿಮಗೆಲ್ಲ ಜನಗಳನ್ನ ತೋರಿಸೋಣ ಅಂತ ಇಲ್ಲೇ ನಿಂತ್ಕೊಂಡೆ. ಮುಂದೆನೇ ನಿಂತ್ಕೊಂಡೆ. ಕಂಡಕ್ಟ್ರಣ್ಣ ಬಾರಣ ಹಿಂದಕ್ಕೆ ಹೋಗು ಅಂದ. ಏನು ಮಾಡೋದಪ್ಪ ಅಂತ ಅಲ್ಲೇ ಒಬ್ಬರು ಅಕ್ಕ ಕೂತಿದ್ರು. ಅವರು ಕರೆದ್ರು, ಅದಕ್ಕೋಸ್ಕರ ಅವ್ರ ಕೈಲೇ ಕೊಟ್ಟೆ, ಅಕ್ಕ ಸ್ವಲ್ಪ ವೀಡಿಯೋ ಮಾಡಿ ಅಂತ. ಅವರು ಓಕೆ ಕೊಡುತ್ತಮ್ಮ ಅಂತ ಇಸ್ಕೊಂಡ್ರು. ಅವರು ತುಂಬ ಖುಷಿಯಿಂದನೇ ಇಸ್ಕೊಂಡು ವೀಡಿಯೋ ಮಾಡ್ತಾಯಿದ್ದಾರೆ ನೋಡಿ. ಅವರೇ ವೀಡಿಯೋ ಮಾಡ್ತಾ ಇರೋದು. ನನಗಿಂತ ಸ್ವಲ್ಪ ಚೆನ್ನಾಗೇ ಮಾಡೋರೆ. ಅವ್ರಿಗೂ ಆಸೆ ತುಂಬ ಇದೆಯೇನೋ ಈ ಥರ ಮಾಡಬೇಕು ಅಂತ. ಅದಕ್ಕೋಸ್ಕರ ಇಲ್ಲೇ ನಂದರಲ್ಲೇ ಡೆಮೋ ನೋಡ್ಕೊತಾ ಇದ್ದಾರೆ. ಬಸ್ ಬೇರೆ ಖಾಲಿ ಇತ್ತು. ನಾವು ಹಿಂದೆ ಆರಾಮಾಗಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ವಿ. ಆ ಅಕ್ಕ ಸ್ವಲ್ಪ ಕಷ್ಟಪಟ್ಟು ವೀಡಿಯೋ ಮಾಡ್ತಾ ಇತ್ತು. ಅಷ್ಟರಲ್ಲೇ ನಮ್ಮ ಕಂಡಕ್ಟರ್ ಅಣ್ಣ ಬಂದ ಟಿಕೆಟ್ ತೊಗೊಳಕ್ಕೆ. ನಾವು ತೆಗೆದ್ವಿ ಕೆಂಪು ನೋಟು ಇನ್ನೂರು ರೂಪಾಯಿದ್ದು, ಕೊಡೋಣ ಆರು ಟಿಕೆಟು ಅಂದ್ವಿ. ಅಣ್ಣ ಏನು ನೋಡಿದರೆ ನಮ್ಮ ಹತ್ರ ಚೇಂಜ್ ಇಲ್ಲ ಕಣಪ್ಪ, ಚೇಂಜ್ ಕೊಡೋ ಒನ್ ಟ್ವೆಂಟಿ ಕಂದ ಅಂತು. ಅದೇ ಟೈಮಿಗೆ ನಮ್ಮದು ಬ್ಯಾಂಕು ಕೂಡ ಕೈ ಕೊಟ್ಟಿತ್ತು. ಅದಕ್ಕೋಸ್ಕರ ನಾವು ಹೋದ್ವಿ, ಅದೇ ಅಕ್ಕನ ಹತ್ರ ಕೇಳಿದ್ವಿ. ಆ ಅಕ್ಕಿಗೆ ಕ್ಯಾಶ್ ಕೊಟ್ಟು ಮಾಡಿಸಿದ್ವಿ ಫೋನ್ಪೇ. ನಾನು ಬೆಂಗಳೂರಿಗೆ ಬಂದಾಗಿದ್ದ ನನಗೆ ಈ ಥರ ಲೇಡೀಸ್ ಯಾರೂ ಹೆಲ್ಪ್ ಮಾಡಿದ್ದಿಲ್ಲ. ನನಗೆ ಫಸ್ಟ್ ಟೈಮ್ ಈ ಥರ ಒಬ್ಬರು ಹೆಲ್ಪ್ ಮಾಡ್ತಾ ಇರೋದು. ಅವರಿಗೆ ನನ್ನ ಕಡೆಯಿಂದ ಸ್ವಲ್ಪ ತುಂಬ ಹೃದಯದ ಧನ್ಯವಾದಗಳು. ನೋಡಿ, ನಾವು ಮಾತಾಡ್ತಾ ಮಾತಾಡ್ತಾ ನಾವು ಹೊರಟಿರೋ ವಿಷಯನೇ ಮರ್ತಿದ್ದೀವಿ. ಮೊನ್ನೆ ತಾನೇ ರೀಸೆಂಟಾಗಿ ರಿಲೀಸ್ ಆಗಿರೋ the devil ಮೂವಿಗೆ ನಾವು ಹೋಗ್ತಾ ಇರೋದು. ನಾವು ಸಿನಿಮಾನ ಸ್ವಲ್ಪ ಥಿಯೇಟ್ರಲ್ಲಿ ತುಂಬ ಜಾಸ್ತಿನೇ ನೋಡ್ತೀವಿ. ನಮಗೆ ಬೇರೆ ಬೇರೆ ಕೆಲಸ ಇರಲ್ಲ. ರಜೆ ಸಿಕ್ಕರೆ ಸಾಕು, ಯಾವ್ದಾರ ಸಿನಿಮಾ ಇದ್ದರೆ ಹೋಗೋದು ನೋಡೋದು. ಅದೇ ನಮ್ಮ ಮೊಬೈಲಲ್ಲಿ ನೋಡ್ತಾ ಇರ್ತೀವಿ ನಾವು. ಕನ್ನಡ ಸಿನಿಮಾ ಯಾವುದೇ ಸಿನಿಮಾ ಬರಲಿ ಹೋಗಿ ಥಿಯೇಟ್ರಲ್ಲೇ ನೋಡೋದು ನಮ್ಮ ಗುಣ ಆಗಿಬಿಟ್ಟೈತೆ. ಯಾಕೆಂದರೆ ನಾವು ಸಿನಿಮಾ ಅಭಿಮಾನಿಗಳು. ಅದಕ್ಕೋಸ್ಕರ ನಾವು ಯಾವ ಸಿನಿಮಾನೂ ಕೂಡ ಮಿಸ್ ಮಾಡೋದಿಲ್ಲ. ತಪ್ಪದೆ ಹೋಗಿ ಥಿಯೇಟ್ರಲ್ಲೇ ನೋಡ್ತೀವಿ.
ದಿನಾಲೂ ಮೊಬೈಲಲ್ಲಿ ನೋಡ್ತೀವಿ, ವೀಕೆಂಡಲ್ಲಿ ಯಾವುದಾದ್ರೂ ಹೊಸ film ಬಂದಿದ್ದರೆ ಹೋಗಿ ಥಿಯೇಟ್ರಲ್ಲಿ ನೋಡ್ತೀವಿ, ಅಷ್ಟೇ ನಮ್ಮದು. film ನೋಡೋದ್ರಲ್ಲಿ ನಮಗೊಂಥರ ಮಜಾ. ಅದಕ್ಕೋಸ್ಕರ ಸಿನಿಮಾ ರಿವ್ಯೂಗಳನ್ನ ತುಂಬ ಕೇಳಿದೆ. ಕೆಲವೊಬ್ಬರು ಚೆನ್ನಾಗಿದೆ ಅಂತಾರೆ, ಕೆಲವೊಬ್ಬರು ಪರವಾಗಿಲ್ಲ ಅಂತಾರೆ, ನೋಡ್ಬೋದು ಅಂತಾರೆ. ಅದನ್ನು ನಾವೇ ಸ್ವತಃ ಹೋಗಿ ಹೇಗಿದೆ ಅಂತ ತಿಳ್ಕೊಳ್ಳೋಣ ಅಂತ ಈ ಮೂವಿಗೆ ಹೋಗ್ತಾ ಇರೋದು. ಮೊದಲನೇ ದಿನವೇ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಏನು ಮಾಡೋಣ, ಟಿಕೆಟ್ ಸಿಗಲಿಲ್ಲ ನಮಗೆ. ಅದಕ್ಕೋಸ್ಕರ ನಾವು ಭಾನುವಾರ ಪ್ಲ್ಯಾನ್ ಮಾಡಿಕೊಂಡು ಭಾನುವಾರ ಹೋಗ್ತಾ ಇದ್ದೀವಿ. ಜೊತೇಲಿ ಫ್ರೆಂಡ್ಸ್ ಎಲ್ಲ ಕೂತ್ಕೊಂಡು ಆರಾಮಾಗಿ ಮೊಬೈಲ್ ಸೈಡಲ್ಲಿಟ್ಟು ನೋಡೋ ಮಜಾನೇ ಬೇರೆ ಥಿಯೇಟ್ರಲ್ಲಿ. ಆ ಖುಷಿ ಎಲ್ಲಿ ಸಿಗಲ್ಲ ನಮಗೆ ಈ ಬೆಂಗಳೂರಲ್ಲಿ. ವಾರ ಪೂರ್ತಿ ಎಲ್ಲ ಆಫೀಸಿಗೆ ಹೋಗಿರ್ತೀವಿ, ವೀಕೆಂಡಲ್ಲಿ ಈ ಥರ ಒಂದೆಲ್ಲ ನೋಡಿದ್ರೆ ತುಂಬ ಮನಸ್ಸಿಗೆ ಖುಷಿ ಆಗುತ್ತೆ, ಮೈಂಡ್ ಫ್ರೆಶ್ ಆಗುತ್ತೆ. ಮುಂದಿನ ವಾರ ಮತ್ತೆ ಕೆಲಸ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಒಳ್ಳೆ ಥರದಲ್ಲಿ ಹೋಗ್ಬಿಟ್ಟು ಚೆನ್ನಾಗಿ ಕೆಲಸ ಮಾಡ್ಬೋದು. ಅದಕ್ಕೋಸ್ಕರ ವೀಕೆಂಡಲ್ಲಿ ಈ ಥರ ಪ್ಲ್ಯಾನ್ಗಳು ಮಾಡ್ಕೋಬೇಕು. ಆದಷ್ಟು ಟ್ರಿಪ್ಗಳು ಅವನ್ನೆಲ್ಲ ಮಾಡಬೇಕು. ಈಗ ಸದ್ಯ ಇವತ್ತು ಅಲ್ಲೆಲ್ಲ ಹೋಗೋದಾಗೋದಿಲ್ಲ ಅಂತ ಈಗ ಮೂವಿಗೆ ಹೊರಟಿದ್ದೀವಿ. ಒಬ್ಬೊಬ್ರಿಗೆ ಒಂದೊಂದು ಥರ ಶೋಕಿ ಮಾಡೋದು ಇಷ್ಟ ಇರುತ್ತೆ. ನಮಗೆ ಸಿನಿಮಾ ನೋಡೋದೇ ಒಂಥರ ಶೋಕಿ. ನನ್ನ ಫ್ರೆಂಡು ಟ್ರಾಫಿಕ್ ಇರುತ್ತೆ ಬರ್ರೋ ಅನ್ಕೊಂತ ಬೇಗ ಬೇಗನೆ ಕರ್ಕೊಂಬಂದ. ಆದರೆ ನಾವಿಲ್ಲಿ ತುಂಬ ಬೇಗನೆ ಹೋಗ್ತಾ ಇದ್ದೀವಿ. ಯಾಕಂದರೆ ಟ್ರಾಫಿಕ್ಕು ಅಷ್ಟೊಂದು ಇರಲೇ ಇಲ್ವ, ಒಂಥರ ಬರೀ ಒಂದು ಟೆನ್ ಪರ್ಸೆಂಟ್ ಅಷ್ಟೇ ಟ್ರಾಫಿಕ್ ಇದ್ದಿದ್ದು ಬೆಂಗಳೂರಲ್ಲಿ ಇವತ್ತು. ನಾವು ಹತ್ತಿರೋ ಬಸ್ಸು ತುಂಬ ಸ್ಪೀಡು, ಯಾಕಂದರೆ ನಮಗೋಸ್ಕರ ಕಾಯ್ತಾ ಇದ್ದಿದ್ದ ಬಸ್ಸನ್ನೇ ನಾವು ಸೈಡ್ ಹೊಡೆದ್ವಿ. ನೋಡಿ, ಅದರಲ್ಲೆಲ್ಲ ಜನ ಎಲ್ಲ ನಿಂತಿದ್ದಾರೆ, ನಾವು ಇದರಲ್ಲಿ ಆರಾಮಾಗಿ ಕೂತ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕೆ ಒಂದೊಂದು ಸಲ ಹೇಳೋದು, ತಾಳಿದವನು ಬಾಳಿಯಾನು ಅಂತ. ನಾವು ಹಿಂದೆ ನಿಂತ್ಕೊಂಡಿದ್ದಕ್ಕೆ ಆರಾಮಾಗಿ ಕೂತ್ಕೊಂಡು ಬರ್ತಾ ಇದ್ದೀವಿ. ಎಷ್ಟೋ ದಿನ ಆದಮೇಲೆ ನಾನು ಈ ಥರ ಬಿ ಎಮ್ ಟಿ ಸಿಲಿ ಇಷ್ಟು ಝೀರೋ ಟ್ರಾಫಿಕಲ್ಲಿ ಬರ್ತಾ ಇರೋದು. ತುಂಬ ಬೇಗನೆ ಬರ್ತಾ ಇದ್ದೀವಿ. ಇದೇ ನೋಡಿ ನಾವು ಇಳಿಬೇಕಾಗಿರೋ ಸ್ಟಾಪು ಬಂತು ನೋಡಿ ನಮ್ಮ ಸ್ಟಾಪು. ಅದಾದಮೇಲೆ ಮೊಬೈಲ್ ಇಸ್ಕೊಂಡು ಇಳಿಯೋಣ ಅಂತ ಇಳೀತಾ ಇದ್ವಿ. ಅವರು ನಮ್ಮಿಂದನೇ ಇಳಿದ್ರು ಆ ಅಕ್ಕನು. ಆವಾಗಲೇ ಗೊತ್ತಾಗಿದ್ದು ಅವರು ಕೂಡ ಮೂವಿಗೆ ಬರ್ತಾ ಇದ್ದಾರೆ ಅಂತ. ಅಕ್ಕ ನಿಮ್ಮನ್ನು ವೀಡಿಯೋದಲ್ಲಿ ಹಿಡೀಲ ಅಂತ ಕೇಳಿದೆ. ಆ ಅಕ್ಕ ನೋಡಿದ್ರೆ ಬೇಡಪ್ಪ ಅಂತ ಒಂದು ಸೆಲ್ಯೂಟ್ ಹೊಡೀತು. ಸಿನಿಮಾ ಥಿಯೇಟರು ಬಸ್ ಸ್ಟ್ಯಾಂಡಿಂದ ಏನು ದೂರ ಇಲ್ಲ, ಬಸ್ ಸ್ಟ್ಯಾಂಡ್ ಹಿಂದೆಯೇ ಇದೆ. ಇಲ್ಲೇ ಇದೆ ನೋಡಿ ಸಿನಿಮಾ ಥಿಯೇಟರ್. ಇದೇ ನಾವು ಹೋಗ್ಬೇಕಾಗಿರೋ ಥಿಯೇಟರ್. ಒಳಗಡೆ ಎಂಟ್ರಿ ಕೊಡ್ತಿದ್ದಂಗೆ ನಮ್ಮ ಅಪ್ಪು ಸರ್ ಸ್ಟ್ಯಾಚು ಇರೋ ಥರ ಇದೆ ಇದು. ಹೋಗಿ ಬನ್ನಿ ನೋಡೋಣ ನಾವು, ಅದು ಹೌದಾ ಅಲ್ವಾ ಅಂತ ತಿಳ್ಕೊಳ್ಳೋಣ. ನಾವು ಸಿನಿಮಾನ ಪಿ you ಆರು ಥಿಯೇಟ್ರಲ್ಲಿ ಎಲ್ಲ ಕಡೆಯೂ ನೋಡ್ತೀವಿ. ನಮಗೇನೋ ಒಂಥರ ಥಿಯೇಟ್ರಲ್ಲೇ ನೋಡೋದು ತುಂಬ ಖುಷಿ. ಯಾಕಂದರೆ ಮಾಲಲ್ಲಿ ಅಷ್ಟೊಂದು ಕ್ರೇಜ್ ಇರಲ್ಲ, ಸಿನಿಮಾ ಥಿಯೇಟ್ರಲ್ಲಾದರೆ ತುಂಬ ಕ್ರೇಜ್ ಇರುತ್ತೆ. ನೋಡಿ, ಇದು ನಮ್ಮದು ಅಪ್ಪು ಸರ್ ಅವರ ಸ್ಟ್ಯಾಚು. ನಾನು ನೋಡಿದಾಗೆಲ್ಲ ತುಂಬ ಖುಷಿಯಾಗುತ್ತೆ. ನಾವು ಅಪ್ಪು ಸರ್ ಅವರ ದೊಡ್ಡ ಅಭಿಮಾನಿ. ನಾವು ಬರ್ತಾ ಇರೋದು ಇವತ್ತು ಡೆವಿಲ್ ಮೂವಿಗೆ. ನೋಡಿ, ಇದೇ ಸಿನಿಮಾ ಥಿಯೇಟರು. ಒಂದು ಕ್ಷಣ ನನಗೆ ಕನ್ಫ್ಯೂಸ್ ಆಗೋಯ್ತು, ಯಾನ್ ನಾನು ಬೇರೆ ಥಿಯೇಟ್ರಿಗೆ ಏನಾದ್ರು ಬಂದಿದ್ದೇವ ಇಲ್ಲ ಬೇರೆ ಮೂವಿಗೆ ಏನಾದರೂ ಬಂದಿದ್ದೀವ ಅಂತ. ಯಾಕಂದರೆ ಪಕ್ಕದಲ್ಲೇ ಅಖಂಡ ಸಿನಿಮಾ ಪೋಸ್ಟರ್ ಇತ್ತು. ಅದಂದ ತಕ್ಷಣವೇ ತೆಗೆದು ಮೊಬೈಲ್ ಚೆಕ್ ಮಾಡಿದ್ವಿ ಒಂದು ಸಾರಿ.
ಯಾಕಂದರೆ ಈ ಥಿಯೇಟ್ರಲ್ಲಿ ಎರಡೂ ಮೂವಿ ಕೂಡ ರನ್ ಆಗ್ತಾ ಇದೆ. ಅದಕ್ಕೋಸ್ಕರ ಒಂದು ಸಾರಿ ಕ್ರಾಸ್ ಚೆಕ್ ಮಾಡ್ಕೊಂಡ್ವಿ. ನಾವು ಬಂದಿರೋ ದಿನ ಬಂದಿರೋ ಶೋ ಒಂದೇ, ಅಂದ್ಕೊಂಡಿರೋ ಮೂವಿಗೆ ಅಂದ್ಕೊಂಡಿರೋ ಟೈಮಿಗೆ ಕರೆಕ್ಟಾಗಿ ಬಂದಿದ್ದೀವಿ. ಇಲ್ಲಿ ನೋಡಿದರೆ ತುಂಬ ಜನ ಇದ್ದರು, ತುಂಬ ರಶ್ ಇತ್ತು. ಇನ್ನೂ ಒಳಗಡೆ ಶೋ ಇನ್ನೂ ಬಿಟ್ಟಿರಲಿಲ್ಲ, ಅದಕ್ಕೋಸ್ಕರ ಒಂದು ಫೈವ್ ಮಿನಿಟ್ಸ್ ವೇಟ್ ಮಾಡಿ ಅಂತ ಆಚೆ ನಿಲ್ಲಿಸಿದ್ದಾರೆ. ಸೂರ್ಯ ನೋಡಿದ್ರೆ ನಮ್ಮನ್ನೇ ಗುರಾಯಿಸ್ತಾನೆ. ನಾವು ಹಚ್ಕೊಂಡಿರೋ ಕ್ರೀಮ್ ಎಲ್ಲ ಪೌಡ್ರೆಲ್ಲ ಹರಿದು ನೀರಾಗಿ ಹೋಗ್ತಾ ಇದೆ, ಅಷ್ಟೊಂದು ಬಿಸಿಲಿತ್ತು. ಕೊನೆಗೂ ಓಪನ್ ಮಾಡಿ ಬಿಟ್ಟರು ನೋಡ್ರಿ. D boss ಅವರ ಕ್ರೇಜ್ ಎಲ್ಲ ಕೇಳಿಸ್ಕೊತಿದ್ದೀರಲ್ರಿ ನೋಡ್ರಿ, ಇನ್ನೂ ಮೂವಿನೇ ಸ್ಟಾರ್ಟ್ ಆಗಲಿಲ್ಲ, ಇವಾಗಲೇ ಇಷ್ಟೊಂದು ಕ್ರೇಜ್ ಇದೆ. ಬನ್ನಿ ಒಳಗಡೆ ಹೋಗೋಣ, ಇನ್ನೂ ಒಳಗಡೆ ಏನೇನೆಲ್ಲ ಕಾದಿದೆ ಅಂತ ನಿಮಗೂ ತೋರಿಸ್ತೀವಿ, ನಾವು ನೋಡ್ತೀವಿ. ಈ ಥಿಯೇಟ್ರಿಗೆ ಸುಮಾರು ಸರಿ ಬಂದಿದ್ದೀವಿ, ಯಾಕಂದರೆ ಇಲ್ಲೆಲ್ಲ ಸೌಂಡ್ ಎಫೆಕ್ಟು, ಸ್ಕ್ರೀನ್ ಎಲ್ಲ ತುಂಬ ಚೆನ್ನಾಗಿದೆ, ಸೀಟ್ ಕಂಫರ್ಟು ಎಲ್ಲ ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ಮತ್ತೆ ಇದೇ ಥಿಯೇಟ್ರಿಗೆ ಬಂದಿದ್ದೀವಿ. ನಾವು ಮಾಡಿರೋದು ಸೀಟ್ ನಂಬರು ಮೇಲ್ಗಡೆ ಫುಲ್ ಟಾಪಲ್ಲಿದ್ದೀವಿ ನೋಡಿ. ಇಲ್ಲೆಲ್ಲ ಕೆಳಗಡೆ ಎಲ್ಲ ಸೀಟ್ ನಂಬರ್ಗಳು ಎಲ್ಲ ಆಲ್ಫಾಬೆಟ್ ಪ್ರಕಾರ ಹಾಕಿದ್ದಾರೆ. ಸೀಟ್ ಹುಡ್ಕೋದು ಅಷ್ಟೊಂದೇನು ಕಷ್ಟ ಆಗಲ್ಲ ನೋಡಿ. ಸೀಟ್ಗಳೆಲ್ಲ ಎಷ್ಟು ಚೆನ್ನಾಗಿದ್ದಾವೆ. ಸಿನಿಮಾ ಥಿಯೇಟ್ರು ಕೂಡ ಅಷ್ಟೇ ನೀಟಾಗಿದೆ. ಅದಕ್ಕೋಸ್ಕರ ನಾವು ಚಿಕ್ಕದಾದರೂ ಥಿಯೇಟ್ರು ಚೆನ್ನಾಗಿದೆ ಅನ್ನೋದಕ್ಕೋಸ್ಕರ ಈ ಸಿನಿಮಾಗೆ ಇದೇ ಥಿಯೇಟ್ರು ಸರಿ ಅಂದ್ಕೊಂಡು ಇಲ್ಲಿಗೆ ಬಂದ್ವಿ. ಅನ್ನೋ ಅಷ್ಟರಲ್ಲೇ ಬಂತು ನೋಡ್ರಿ, ಇದೇ ನಮ್ಮದು ಸೀಟ್ ನಂಬರ್ಗಳು. ಮುಂದೆ ಒಂದಿಬ್ಬರು ಹಿಂದೆ ಒಂದಿಬ್ಬರು ಬಂದ್ವಿ. ನಮ್ಮ ಸಿಂಹಾಸನದ ಮೇಲೆ ನಾವು ಕೂತ್ಕೊಂಡು ಬರೋ ಜನರನ್ನೆಲ್ಲ ನೋಡ್ತಾ ನಿಂತ್ಕೊಂಡಿದ್ದೀವಿ ನೋಡಿ. ಜನಗಳು ಮಾತ್ರ ಒಳಗಡೆ ಬರ್ತಾನೆ ಕೂತ್ಕೊಂಡು ಬರ್ತಾ ಇದ್ದಾರೆ. ಫುಲ್ಲು ಅಷ್ಟೊಂದು ಕ್ರೇಜ್ ಇದೆ ನೋಡ್ರಿ ದರ್ಶನ್ ಸರ್ ಅವರಿಗೆ. ನನ್ನ ಫ್ರೆಂಡ್ ನೋಡಿದ್ರೆ ಅಲ್ಲೊಂದರು ಅಕ್ಕಂದ್ರುಗಳೆಲ್ಲ ಬರ್ತಾಯಿದ್ರು. ಅವರು ನಮ್ಮ ಪಕ್ಕ ಬಂದು ಕೂತ್ಕೊಂಡ್ರೆ ಚೆನ್ನಾಗಿರುತ್ತಲ್ಲ ಅಂತಿದ್ದ. ಮುಚ್ಕೊಂಡು ಸಿನಿಮಾ ನೋಡಲೇ, ಈ ಬಂದಿರೋ ಸಿನಿಮಾ ನೋಡೋಕ್ಕೆ ಅಂತ ನಾನು ಹೇಳಿದೆ. ಆದರೂ ಅವ್ರು ಬಂದು ಇಲ್ಲೇ ನಮ್ಮ ಸೀಟಲ್ಲೇ ಕೂತ್ಕೊಂಡ್ಬಿಡ್ಬೇಕಾ? ಇವನು ಹೇಳ್ತಿದ್ದ ಮಗ ಬಾರೋ ಈ ಕಡೆಗೆ ಅಂತ, ಅವನಿಗೆ ಸೀಟ್ ಬಿಟ್ಕೊಟ್ಟು ನಾನು ಈ ಕಡೆ ಬಂದೆ. ಒಂಥರ ತ್ಯಾಗಮಯಿ ಕಣ್ರಿ, ಅದಕ್ಕೆ ಅವನಿಗೆ ಬಿಟ್ಕೊಟ್ಟು ನಾನು ಈ ಕಡೆ ಕೂತಿದ್ದೀನಿ.
ನಾವು ಮಂಗಗಳು ಮಾಡ್ದಂಗೆ ನೋಡಿ ಆ ಅಕ್ಕರಿಗೆ ಗೊತ್ತಾಯ್ತು ಅಂದ್ಕೊಂಡೆ, ಅದಕ್ಕೆ ಸುಮ್ಮನೆ ಈ ಕಡೆ ತಿರ್ಕೊಂಡು ನನ್ನ ಪಾಡಿಗೆ ನಾನು ಕೂತ್ಕೊಂಡಿದ್ದೀನಿ ನೋಡ್ರಿ. ಬಿಡಿ, ಅದ್ರ ಬಗ್ಗೆ ಎಲ್ಲ ಯಾಕೆ, ಸುಮ್ಮನೆ ತಮಾಷೆ ಮಾಡಿದ್ವಿ ಅಷ್ಟೇ. ನೋಡ್ರಿ, ಆ್ಯಡ್ಗಳು ಬರ್ತಾ ಇದೆ, ತಂಬಾಕು, ಬೀಡಿ, ಸಿಗರೇಟ್ ಇದರಿಂದ ದೂರ ಇರಿ, ಇಲ್ಲಾಂದರೆ ನಿಮಗೆ ಹಿಂಗೆ ಕೊಯ್ದು ಹೊಲಿಗೆ ಹಾಕ್ತಾರೆ ನೋಡಿ. ಹೊಲಿಗೆ ಹಾಕ್ಸ್ಕೋಬೇಕನ್ನಂಗಿದ್ರೆ ನೀವು ಕುಡ್ಕೊಳ್ರಿ, ತಿನ್ಕೊಳ್ರಿ, ಸೇದ್ಕೊಳ್ರಿ. ಈಗ ನೋಡಿ ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಬಂದರು, ಸಿನಿಮಾ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಸಿಕ್ಸ್ ಸೆಂಟ್ರಲ್ಲಿ ಅಲ್ಲೊಂದು ಇಲ್ಲೊಂದು ನಿಮಗೂ ಸೀನ್ ತೋರಿಸ್ತಾ ಇದ್ದೀವಿ ನೋಡ್ರಿ. ನಮ್ಮ ದರ್ಶನ್ ಸರ್ ಅವರ ಎಂಟ್ರಿ ಆಗ್ತಾ ಇದೆ, ನೋಡ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ. ಸ್ಟಾರ್ಟ್ ಆಯಿತು ನೋಡ್ರಿ, ಇದ್ದೇ ನೆಮ್ಮದಿಯಾಗಿರ್ಬೇಕು ಸಾಂಗು. ನಾವು ಎದ್ದೋಗಿ ಕುಣಿಯೋಣ ಅಂದ್ಕೊಂಡ್ವಿ, ತುಂಬ ಜನ ಕುಣಿತಾ ಇದ್ರು. ಆದರೆ ನಾವು ಎದ್ದೋಗೋಷ್ಟರಲ್ಲಿ ಹಾಡೇ ಮುಗೀತಿ ಅಂತ ಸುಮ್ಮನೆ ಕೂತ್ಕೊಂಡ್ವಿ. ಆದರೆ ಅಲ್ಲಿ ಒಳಗಡೆ ಏನು ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಷ್ಟೇ ಜನ ಇಲ್ಲಿ ಥಿಯೇಟ್ರಲ್ಲಿ ಕೂತಿರೋರು ಕೂಡ ಅಲ್ಲಿ ಎದ್ದು ಫುಲ್ಲು ಕೇಕೆ ಹಾಕ್ತಾ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅಷ್ಟರಲ್ಲೇ ಇಂಟರ್ವ್ಯೂ ಆಯಿತು. ಅದಾದಮೇಲೆ ತೊಗೊಂಬಂದ್ವಿ ಹೋಗಿ ಸ್ನ್ಯಾಕ್ಸ್ ತಿನ್ನೋಣ ಅಂತ. ಆದರೂ ತುಂಬ ಮೋಸ ಕಣ್ರಿ, ಇದು ಒಂದೇ ನಮಗೆ ಇಷ್ಟ ಆಗಲ್ಲ. ಅಲ್ಲಿ ಆಚೆ ಮೂವತ್ತೈದು ರೂಪಾಯಿಗೆ ನಲ್ವತ್ತು ರೂಪಾಯಿಗೆ ಸಿಗೋದು, ಇಲ್ಲಿ ನೂರು ನೂರೈವತ್ತು ರೂಪಾಯಿಗೆ ತಗೊತಾರೆ. ಅದನ್ನು ಬಿಟ್ಟರೆ ಎಲ್ಲ ಓಕೆ. ಬನ್ನಿ ತಿನ್ಕೊಳ್ತಾ ಮತ್ತೆ ಸ್ಟಾರ್ಟ್ ಮಾಡೋಣ ಮೂವಿ ನೋಡೋಕೆ. ಅಷ್ಟರಲ್ಲೇ ಮುಗೀತು ಇಂಟರ್ವ್ಯೂವಲ್ಲು, ಸ್ಟಾರ್ಟ್ ಆಯಿತು ನೋಡ್ರಿ ಮೂವಿ. ಮತ್ತೆ ನೋಡ್ರಿ, devil movie ಇಲ್ಲಿಗೆ ಮುಗೀತು. ನೋಡಿದ್ರಲ್ಲ ಮೂವಿ, ನನ್ನ ಪ್ರಕಾರ ತುಂಬ ಚೆನ್ನಾಗಿತ್ತು ಮೂವಿ. ಪ್ರತಿಯೊಂದು ಮೂವಿಲಿ ಏನಾದರೂ ಒಂದು ತಿಳ್ಕೊಳ್ಳೋದು ಇದ್ದೇ ಇರುತ್ತೆ. ಇದು ಅದೇ ಥರ ಈ ಮೂವಿಲೂ ತುಂಬ ವಿಚಾರಗಳು ತಿಳ್ಕೊಳ್ಳೋದಿದೆ. ಅದಾದಮೇಲೆ ಹೊರಟ್ವಿ ಮತ್ತೆ ನಮ್ಮ ಜಾಗಕ್ಕೆ. ಜಾಗಕ್ಕೆ ಅಂದರೆ ನಾವಿರೋ ರೂಮಿಗೆ. ಇನ್ನೇನು ಮತ್ತೆ ಬಸ್ ಹಿಡಿಯೋದು ಹೋಗೋದು ಅಷ್ಟೇ, ನಮ್ಮದೇನು ಬೇರೆ ಪ್ಲ್ಯಾನ್ ಏನೂ ಇರಲಿಲ್ಲ. ರೋಡ್ ಕ್ರಾಸ್ ಮಾಡೋದು, ಆ ಕಡೆ ಹೋಗೋದು, ಬಸ್ ಹತ್ತೋದು, ಮನೆಗೆ ಹೋಗಿ ದಬಾಕೊಳ್ಳೋದು, ಅದೇ ಇವಾಗ ನಮ್ಮ ಮುಂದಿನ ನಡಿಗೆ. ಇದೇ ನೋಡಿ ಅಂಡರ್ಗ್ರೌಂಡ್ ರಿವ್ಯೂವಲ್ಲಿ ಹೋಗ್ತಾ ಇದ್ದೀವಿ. ಇದರಲ್ಲಿ ಹೋಗ್ಬೇಕಂದ್ರೆ ತುಂಬ ಸ್ಮೆಲ್ಲೆಲ್ಲ ಇರುತ್ತೆ, ಆದರೆ ಇದು ಏನೋ ತುಂಬ ಚೆನ್ನಾಗಿದೆ. ಬಿ ಬಿ ಎಂ ಪಿ ಅವರು ತುಂಬ ನೀಟಾಗಿ ಇಟ್ಟಿದ್ದಾರೆ ಇದನ್ನೆಲ್ಲ. ಇದೇ ಥರ ಕಾಪಾಡಲಿ ಬೆಂಗಳೂರನ್ನ ಅಂತ. ನಾವು ಅದೇ ಥರ ಇದನ್ನೆಲ್ಲ ಕಾಪಾಡ್ಕೊಂಡು ಹೋಗಬೇಕು. ನಾವು ಎಲ್ಲಂದ್ರಲ್ಲಿ ಉಗಿಯೋದು, ಏನೇನೆಲ್ಲ ಮಾಡೋದು ಅದನ್ನೆಲ್ಲ ನಿಲ್ಲಿಸ್ಬಿಟ್ಟು ಅವ್ರು ನೀಟಾಗಿ ಕೊಟ್ಟಿದ್ದಾರೆ ಅದನ್ನೇ ಅದನ್ನು ನಾವು ನೀಟಾಗಿ ಬಳಸೋದು ನಮ್ಮ ಜವಾಬ್ದಾರಿ. ನೀವು ಎಲ್ಲಿ ಬೇಕಂದ್ರೆ ಅಲ್ಲಿ ಏನಾದರೂ ಬಿಸಾಕೋದು, ಉಗುಳೋದು ಅದೆಲ್ಲ ಮಾಡಬೇಡಿ. ನೀಟಾಗಿ ಇಟ್ಟಿದ್ದಾರೆ ಅಂದರೆ ನಾವು ನೀಟಾಗಿ ಕಾಪಾಡ್ಕೊಳ್ಳೋಣ. ನೋಡಿ, ನಾವು ರೋಡ್ ಕ್ರಾಸ್ ಮಾಡಬೇಕಾದ್ರೆ ಹಿಂಗೆಲ್ಲ ಬರಬೇಕು ಬೆಂಗಳೂರಲ್ಲಿ. ನನಗೆ ಮೂವಿಲಿ ತುಂಬ ಇಷ್ಟ ಆಗಿದ್ರಂದರೆ ಯೂಟ್ಯೂಬರ್ಸ್ಗೆ ತುಂಬ ಚಾನ್ಸ್ ಕೊಟ್ಟಿದ್ದಾರೆ ದರ್ಶನ್ ಸರ್ ಅವರು. ಆಲ್ಮೋಸ್ಟ್ ಆಲ್ ಮೂವಿಲೆಲ್ಲ ತುಂಬ ಜನ ಅವರೇ ಇದ್ದಾರೆ. YouTube ಲ್ಲಿ ಮಾಡೋವಂಥ ಪ್ರತಿಯೊಬ್ಬರು ಆಲ್ಮೋಸ್ಟ್ ಆಲ್ ಎಲ್ಲರೂ ಕವರ್ ಆಗಿದ್ದಾರೆ ಈ ಮೂವಿಲಿ. ಸ್ವಲ್ಪ ಸ್ವಲ್ಪ ಆದರೂ ಕೂಡ ಒಳ್ಳೊಳ್ಳೆ ರೋಲ್ಗಳನ್ನ ಕೊಟ್ಟಿದ್ದಾರೆ. ಅದೇ ಥರ ತುಂಬ ಜನನ ಬೆಳೆಸಬೇಕು ಅಂತ ಬೆಳೆಸಿದ್ದಾರೆ ಈ ಮೂವಿಲಿ. ಎಷ್ಟೊಂದು ಜನ ಬರೀ YouTube ಮಾಡ್ಕೊಂಡಿರೋರು ಇವತ್ತು ಈ ಸಿನಿಮಾದಲ್ಲಿ ಕಾಣಿಸ್ಕೊತಾರೆ. ನೀವು ಕೂಡ ಬಂದು ನೋಡಿ ಒಂದು ಸಾರಿ, ನಿಮಗೂ ಗೊತ್ತಾಗುತ್ತೆ ಕಲಾವಿದರಿಗೆ ಎಷ್ಟೊಂದು ಚಾನ್ಸ್ ಕೊಟ್ಟಿದ್ದಾರೆ ಅಂತ. ಇದರಲ್ಲಿ ದರ್ಶನ್ ಸರ್ ಅವರ ಲುಕ್ಕು, ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗ್ ಬಗ್ಗೆ ಹೇಳೋ ಮಾತೇ ಅಲ್ಲ ಇನ್ನೊಂದು, ಆ ಹೇಳೋವಷ್ಟು ಧೈರ್ಯ ಯೋಗ್ಯತೆ ಆದರೂ ನಮಗಿಲ್ಲ. ಅವ್ರ ಆ್ಯಕ್ಟಿಂಗ್ ಬಗ್ಗೆ ಮಾತಾಡೋ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಷ್ಟರಲ್ಲೇ ನಮ್ಮ ಹುಡುಗ ಈ ರಶ್ ಆಗಿರೋ ಬಸ್ಸಲ್ಲೇ ಹತ್ತಕ್ಕೆ ಹೋಯ್ತವನೆ. ಹಿಂದೆ ಖಾಲಿ ಇದೆ ಬಸ್ಸು, ನಾನು ಅದಕ್ಕೆ ಕರ್ಕೊಂಡು ಹೋದೆ. ನನ್ನ ಪಾಡಿಗೆ ನಾನು ಹೋದೆ, ನನ್ನ ಹಿಂದೆ ಎಲ್ಲ ಬರ್ತಿದ್ದಾರೆ, ಬರಲೇಬೇಕು, ಏನು ಮಾಡೋದು, ಟಿಕೆಟ್ ತೆಗ್ಸೋದು ನಾನೇ.
ಬರುವಾಗ ಹೇಗೆ ಒಂದು ಬಸ್ನ ಮುಂದೆ ಬಿಟ್ಟು ಅದೇ ಥರ ಬಿಟ್ಟು ಹಿಂದೆ ಬಂದಿರೋ ಬಸ್ಗೆ ಹತ್ಕೊಂಡು ಹೊರಟ್ವಿ ನೋಡ್ರಿ ನಮ್ಮ ಸ್ಟ್ಯಾಂಡಿಗೆ. ನೋಡ್ರಿ, ಈ ಭಾನುವಾರ ಕಳೆದಿದ್ದೇ ಗೊತ್ತಾಗಲಿಲ್ಲ. ಮೂವಿ ನೋಡಿದ್ವಿ, ಎಲ್ಲ ಆಯಿತು. ಅಷ್ಟರಲ್ಲೇ ನಾವಿರೋ ಜಾಗನೂ ಬರ್ತಾ ಇದೆ. ಇನ್ನೇನು ಇಳ್ಕೊಂಡು ತುಂಬ ಹೊಟ್ಟೆ ಹಸಿತಾ ಇದೆ, ಇಲ್ಲೇ ಏನಾದ್ರು ತಿಳ್ಕೊಳ್ಳೋಣ ಅಂತ ಮಾತಾಡ್ಕೊಂಡಿದ್ದೀವಿ ಬಸ್ಸಲ್ಲಿ. ಇಲ್ಲೇ ಮುಂದೆ ಹೋಗಿ ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂತ ಮಾತಾಡ್ಕೊಂಡು ಹೊರಟಿದ್ದೀವಿ. ಅಣ್ಣ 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 ಇರೋಣ ಅಣ್ಣ, ಯಾಕೋ ನಮಗೆ ಗುದ್ದೋ ಥರ ಬರ್ತಾವನೆ. ಹುಷಾರಾಗಿ ಹೋಗಿ ಅಣ್ಣ, ಯಾಕಣ್ಣ ಇಷ್ಟೊಂದು ಸ್ಪೀಡು? ಜೀವನದಲ್ಲಿ ಸಮಾಧಾನವೇ ಪ್ರಧಾನ. ಆರಾಮಾಗಿ ಹೋಗಿ ಸೀದಾ ಮನೆ ಸೇರ್ಕೊಳ್ಳಿ. ಈ ತಿನ್ನೋ ವಿಚಾರ ಬಂದ್ರೇ ಹಂಗೆ, ಒಬ್ಬನ ಅದನ್ನು ತಿನ್ನೋಣ ಒಬ್ಬನ ಇದನ್ನು ತಿನ್ನೋಣ ಅಂದ್ಕೊಂಡ್ರು. ಅಷ್ಟರಲ್ಲೇ ಐಸ್ ಕ್ರೀಮ್ ಅಂಗಡಿ ಸಿಕ್ತು. ಅದು ಸೀದಾ ಬಂದು ನಿಂತ್ಕೊಂಡೆ ನಾನು. ನನ್ನಿಂದ ಬಂದು ನಿಂತ್ಕೊಂಡ್ರು ಎಲ್ಲರೂ. ತಗೊಂಡ್ವಿ ನಾವು. ಇಲ್ಲೂ ಜಗಳ, ಅದನ್ನು ತಗೋ ಇದನ್ನು ತಗೋ ಇದನ್ನು ತಗೋ ಅದು ತಗೋ ಅಂತ. ಇಲ್ಲಿ ಕೂಡ ಜಗಳ ಆಯಿತು. ನಾವು ತಗೊಂಡಿದ್ದೆ American dry fruits ice cream. ನೋಡಿ, ನಮ್ಮದು ಇವತ್ತಿನ vlog ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ನೋಡಿ, ನಾವು ಅಷ್ಟೊಂದು ಚೆನ್ನಾಗೇನು ಮಾಡಿಲ್ಲ, ಏನಾದರೂ ಒಂದು ಹೊಸ್ದಾಗಿ ಮಾಡಬೇಕಲ್ಲ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ನೀವು ನಮಗೆ ಸಪೋರ್ಟ್ ಮಾಡಿದರೆ ಇದೇ ಥರ ನಾವು ಒಳ್ಳೊಳ್ಳೆ ಕಂಟೆಂಟ್ನ ಹುಡುಕ್ಬಿಟ್ಟು ನಿಮಗೋಸ್ಕರ ಆದಷ್ಟು ಪ್ರಯತ್ನ ಬೀಳ್ತೀವಿ. ನೀವು ಹೆಚ್ಚೆಚ್ಚಿದಾಗಿದಷ್ಟು ನಮಗೆ ಸಪೋರ್ಟ್ ಮಾಡಿ, ನಾವು ಹೆಚ್ಚೆಚ್ಚಿದಾದಷ್ಟು ಇನ್ನೂ ಒಳ್ಳೊಳ್ಳೆ ಥರ video ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದಾಗೆ ನೋಡಿ, ನಮ್ಮ ತಪ್ಪುಗಳನ್ನು ಕೂಡ ಇದ್ದರೆ ಹೇಳಿ ತಿದ್ಕೊಂಡು ಇನ್ನೂ ಒಳ್ಳೆಯ ವಿಡಿಯೋನ ಮಾಡ್ತೀವಿ. video ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Love you all. Tata, bye bye.